ನಮಸ್ಕಾರ ವೀಕ್ಷಕರೇ. ಜಗದ್ವಿಖ್ಯಾತ ಮೈಸೂರು ದಸರಾ ಬಹುಶಃ ಕಳೆದ ಏಳೆಂಟು ದಿನಗಳಿಂದ ವಿಶ್ವದಾದ್ಯಂತ ಲಕ್ಷಾಂತರ ಪ್ರೇಕ್ಷಕರನ್ನು ತನ್ನ ಕಡೆಗೆ ಸೆಳೆದುಕೊಳ್ತಾ ಇದೆ. ದಸರಾ ಅಂದ ತಕ್ಷಣ ನೆನಪಾಗೋದು ನಮಗೆ ಮೈಸೂರು ಮಹಾರಾಜರ ಆ ಒಂದು ವೈಭವ. ಮಹಾರಾಜರ ಅರಮನೆಯಲ್ಲಿ ದಸರಾ ಮೆರವಣಿಗೆ, ದಸರಾ ವೈಭವ ಜರುಗಿದರೆ ಅವರ ಕಾಲದಲ್ಲಿ, ರಾಜ ಮಹಾರಾಜರ ಕಾಲದಲ್ಲಿ ಅವರ ಪ್ರಜೆಗಳ ಮನೆಗಳಲ್ಲಿ ಗೊಂಬೆಗಳ ಉತ್ಸವ ಜರುಗ್ತಾ ಇರುವಂಥದ್ದು ಒಂದು ವಾಡಿಕೆ ಕೂಡ. ಕಳೆದ ಎರಡು ಶತಮಾನಗಳ ಹಿಂದೆ, ಅಂದರೆ ಹದಿನೆಂಟನೇ ಶತಮಾನದ ಕೂಡ ಈ ಮೈಸೂರು ದಸರಾ ಹಿನ್ನೆಲೆಯಲ್ಲಿ ಗೊಂಬೆಗಳನ್ನು ಕೂಡಿಸುವಂಥ ಒಂದು ದೊಡ್ಡ ಉತ್ಸವ ಹಬ್ಬ ಮೈಸೂರಿನ ಸುತ್ತಮುತ್ತ ಹಾಗೂ ನಾಡಿನ ಹಲವಾರು ಹಲವಾರು ಕಡೆ ಜರುಗುತ್ತಾ ಬಂದಿದೆ. ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ ಒಳಗೊಂಡಂತೆ ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ ಈ ದಸರಾ ಹಬ್ಬದ ಪ್ರಯುಕ್ತ ಗೊಂಬೆ ಕೂಡಿಸುವಂಥ ಹಬ್ಬವನ್ನು ನಾವು ತಿಳಿದುಕೊಳ್ಳಬಹುದು. ಹಾಗೆಯೇ ದಾವಣಗೆರೆ ಜಿಲ್ಲೆಯ harihar ನಗರದ ಹಲವಾರು ಮನೆಗಳಲ್ಲಿ ಗೊಂಬೆ ಕೂಡಿಸುವಂಥ ಹಬ್ಬವನ್ನು ನಾವು ದಸರಾದಲ್ಲಿ ನೋಡ್ತಿದ್ದೀವಿ. ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆ ಬಹುಶಃ ಒಂದೊಂದು ಮನೆಯಲ್ಲಿ ಸಾವಿರಾರು ಗೊಂಬೆಗಳನ್ನು ಕೂಡಿಸ್ತಾ ಇದ್ದರು. ಬರುಬರುತ್ತಾ ಹಲವಾರು ಕಾರಣಗಳಿಂದ ಈ ಕೊರೋನಾ ಅನ್ನುವಂಥ ಮಹಾಮಾರಿ ಬಂದಾದ ಮೇಲೆ ಕೆಲವೊಂದು ಹಬ್ಬಗಳಿಗೆ ಕಳೆ ಕುಂದಿದೆ ಅನ್ನಬಹುದು. harihar ನಗರದ ಜೆ ಸಿ ಬಡಾವಣೆಯಲ್ಲಿರುವಂಥ ಫಸ್ಟ್ ಕ್ರಾಸ್ ಫಸ್ಟ್ ಮೇನಲ್ಲಿರುವಂಥ ಕೃಷ್ಣಮೂರ್ತಿಯವರ ಮನೆಯಲ್ಲಿ ಗೊಂಬೆಗಳನ್ನು ಕೂಡಿಸಿದ್ದಾರೆ. ಬರೀ ಆ ಗೊಂಬೆ ಹಿನ್ನೆಲೆಯನ್ನು ಎಷ್ಟು ವರ್ಷದಿಂದ ಕೂಡಿಸಿದ್ರೆ ಅವರನ್ನು ನಾವೇ ಈ ವಿಷಯವನ್ನು ತಿಳಿದುಕೊಳ್ಳೋಣ.
ನಮಸ್ಕಾರ.
ತಮ್ಮ ಹೆಸರು?
ರತ್ನಮ್ಮ.
ನಿಮ್ಮ ಮನೆಯಲ್ಲಿ ಗೊಂಬೆ ಕೂಡಿಸಿದೆ ಅಂತೇಳಿ ಸುದ್ದಿ ಗೊತ್ತಾಯಿತು. ನೀವು ಎಷ್ಟು ವರ್ಷದಿಂದ ಈ ಗೊಂಬೆಗಳನ್ನು ಕೂಡಿಸ್ತಾ ಇದ್ದೀರಿ?
ಹದಿನೇಳು ಹದಿನೆಂಟು ವರ್ಷದಿಂದ
ಹದಿನೆಂಟು ವರ್ಷಗಳಿಂದ ಏನು ಗೊಂಬೆ ಕೂಡಿಸ್ತಾ ಇದ್ರಲ್ಲ, ಗೊಂಬೆ ಕೂಡಿಸ್ಲಿಕ್ಕೆ ಹಿನ್ನೆಲೆ ಏನಾದರೂ ಇದೆಯಾ? ಯಾರಾದರೂ ಗೊಂಬೆ ಕೂಡಿಸಿದ್ರು?
ಹಿಂದೆ ಇದೆ. ನಮ್ಮ ಅವ್ರ ತಾಯಿ ಇಡ್ತಿದ್ರಂತೆ, ನಮ್ಮ ಸೊಸೆ ತಾಯಿ ಗೀತಾ, ಅವ್ರ ತಾಯಿ ಇಡ್ತಿದ್ರಂತೆ.
ನಿಮ್ಮ ಸೊಸೆ ಹೆಸರು ಹೇಳಿ. ಹಾಂ.
ಅವ್ರ ತಾಯಿ ಸತ್ತ ಮೇಲೆ ಮದುವೆ ಆಗಿದ್ದು ಅವಳಿಗೆ.
ಹ್ಞೂ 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 ಹ್ಞೂ
ಹನ್ನೊಂದು ತಿಂಗ್ಳಿಗೆ ಮದುವೆ ಆಯಿತು.
ಹ್ಞೂ
ಆಮೇಲೆ ನಮ್ಮ ಮನೆಗೆ ಬಂದಳು. ಒಂದು ಮಗು ಆದಮೇಲೆ ಹೇಳಿದ್ದು, ಈಗ ನಮ್ಮ ತಾಯಿ ಇಡ್ತಿದ್ರು ಅಂತ. ನಾನು ಮೈಸೂರು ಆರ್ ಟಿ ಒ ಮನೆ ಮದುವೆ ಮದುವೆಗೆ ಹೋಗಿದ್ದೆ. ಆವಾಗ ಆರ್ ಟಿ ಒ ಒಬ್ಬರು ನಮ್ಮ ನಮ್ಮವರೇ ಇದ್ದರು. ಅವರು ಗೋಪಾಲ್ ಅಂತ ಕರ್ಕೊಂಡೋಗಿದ್ರು. ಅವಾಗ ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ಪಟ್ಟದ ಗೊಂಬೆಗಳು ನೋಡಿದೆ. ಈ ತ ಈ ದಸರಾ ಟೈಮೇ ಆಗಿತ್ತು. ಅವಾಗ ಪಟ್ಟದ ಗೊಂಬೆಗಳು ನೋಡಿದ್ನಲ್ಲ, ಅವಾಗ ನಮ್ಮ ಸೊಸೆ ಇಡ್ತೀನಿ ಅಂದಿದ್ಲು, ತಗೊಳ್ತೀನಿ ಅಂತ ಒಂದು ಜೊತೆ ಪಟ್ಟದ ಗೊಂಬೆ ತಗೊಂಬಂದೆ. ಆಮೇಲೆ ಮೊಸರು ಮೈಸೂರಿಂದ ಬಂದು ಪಟ್ಟದ ಗೊಂಬೆ ಮಾತ್ರ ತಗೊಂಬಂದಿದ್ದೆ, ಇನ್ನೇನು ತಂದಿರಲಿಲ್ಲ. ಆಮೇಲೆ ಬೆಂಗ್ಳೂರಿಗೆ ಹೋದೆ ಮಗನನ್ನು ಕರ್ಕೊಂಡು ಯಾರ್ದೋ ಇದ್ದಕ್ಕೆ. ಆಮೇಲೆ ಅವಾಗ ಅಲ್ಲಿ ಪಟ್ಟದ ಗೊಂಬೆಗಳು ತಗೊಳ್ಳೋಣ, ಗೊಂಬೆಗಳು ಬಂದಿದೆ ಕಣೋ ಅಂತ ಹೇಳಿದೆ. ನಮ್ಮ ಮಗನು ಹೂಂದ. ಅವಾಗ ದಶಾವತಾರದ ಗೊಂಬೆಗಳೆಲ್ಲ ಅಲ್ಲಿ ತಗೊಂಬಂದೆ. ಆಮೇಲೆ ನಾವು ಗೋಕುಲಾಷ್ಟಮಿ ಹಬ್ಬ ಯಾವಾಗಲೂ ಮಾಡ್ತೀವಲ್ಲ, ಕೃಷ್ಣಗಳನ್ನು ಒಂದೇ ಒಂದೊಂದಾಗೆ ತರ್ತಾಯಿದ್ದೆ.
ಇಲ್ಲ,
ದೊಡ್ಡ ದೊಡ್ಡ ಕೃಷ್ಣಗಳನ್ನು ತಂದಿದ್ದೆ, ಸಣ್ಣ ಸಣ್ಣ ಪುಟ್ಟ ತಂದಿರಲಿಲ್ಲ. ಅವು ಆಮೇಲೆ ಒಂದೊಂದಾಗಿ ಒಂದೊಂದಂಗೆ ಹರಿಹರದಲ್ಲೇ ತಗೊಂಡಿದ್ದೀವಿ.
ನಿಮ್ಮ ಸೊಸೆಯವರು ಈ ಮನೆಗೆ ಬರುವ ಮುನ್ನ ತಾಯಿ ಕಳೆದುಕೊಂಡಂಥ ನೋವನ್ನು ಅವರ ತಾಯಿಯ ಸವಿ ನೆನಪಿಗೋಸ್ಕರ ಈ ಗೊಂಬೆ ಇಡ್ತಾರ ಅನ್ನುವಂಥ ಸುದ್ದಿ ಕೇಳಿ ನೀವು ಕೂಡ ತುಂಬ ಸಹಕಾರ ಕೊಟ್ಟರೆ ಒಂದರ್ಥದಲ್ಲಿ ನೀವು ಅತ್ತೆ ಅಲ್ಲ, ತಾಯಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ.
ಹ್ಞೂ
ಹಾಗೆಯೇ ನೀವು ಪಟ್ಟದ ಗೊಂಬೆಯನ್ನು ಮೈಸೂರು ತೆಗೆದುಕೊಂಡ್ರಿ. ಈ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಗೊಂಬೆಗಳಿವೆ, ಅದರಲ್ಲಿ ಮೂರು ಜೊತೆ ಪಟ್ಟದ ಗೊಂಬೆ ಇವೆ.
ಹ್ಞೂ
ಆ ಇನ್ನು ಎರಡು ಜೊತೆ ಪಟ್ಟದ ಗೊಂಬೆಯನ್ನು ತಾವು ಎಲ್ಲಿ ತೆಗೆದುಕೊಂಡ್ರಿ?
ಹ್ಞೂ ಇದು ಇನ್ನೂ ಮೈಸೂರಲ್ಲೇ ಮಾಡಿಸಿದ್ದು ಅಯ್ಯಂಗಾರದ್ದು ಗೊಂಬೆಗಳು. ಮೈಸೂರಲ್ಲೇ ನಾವು ಅವರ ಅವರ ಚಿಕ್ಕಮ್ಮನ ಮಗಳು, ಒಬ್ಬ ಸೊಸೆ ಮೊಮ್ಮಗಳು, ಮಗನ ಮೊಮ್ಮಗನ ಹೆಂಡತಿ ಮ ಎಲ್ಲ ರೆಡಿ ಮಾಡ್ತಾರೆ. ಅವರು ರೆಡಿ ಮಾಡಿ ಹೋ ಎರಡು ವರ್ಷದಲ್ಲಿ ಕಳಿಸಿದ್ರು ಅದನ್ನ.
ಈ ಪಟ್ಟದ ಗೊಂಬೆಗಳನ್ನು ಇಡಬೇಕನ್ನುವಂಥ ಹಿನ್ನೆಲೆ ಏನಾದರೂ ಇದೆ?
ಹಿನ್ನೆಲೆ ಅದರಲ್ಲಿ ಮಹಾರಾಜನ ಮನೇಲಿ ಇಡ್ತಿದ್ರು. ಅದಕ್ಕೆ ಮದುವೆ ಟೈಮಲ್ಲಿ ಪಟ್ಟದ ಗೊಂಬೆಗಳ ಗೊಂಬೆ ಇಡೋ ಪದ್ಧತಿ ಇರೋರು ಮದುವೆ ಟೈಮಲ್ಲಿ ಬಿಡದಿ ಮನೆಗೆ ಇಡ್ತಾರೆ. ಅದಕ್ಕೋಸ್ಕರ ಆ ವರ್ಷದಿಂದ ಇಡೋಕೆ ಬರ್ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಈ ಪಟ್ಟದ ಗೊಂಬೆಯ ಸುತ್ತಲೂ ಅನೇಕ ಗೊಂಬೆಗಳಿವೆ, ನಾನಾ ನಮೂನಿ ಗೊಂಬೆಗಳು ಕಾಣ್ತದವು.
ಹ್ಞೂ ಹ್ಞೂ ಹೌದು.
ಇದರಲ್ಲಿ ಯಾವ್ಯಾವ ವಿಶೇಷ ಗೊಂಬೆಗಳ ಅನಿಸ್ತಾ ಇದೆ?
ವಿಶ್ ದಶಾವತಾರ, ರಂಗನಾಥರು, ಕೃಷ್ಣ, ರಾಮ ಸೀತೆ ಪಟ್ಟಾಭಿ, ಕೋದಂಡರಾಮರು, ಪಟ್ಟಾಭಿರಾಮರು, ಮದುವೆ ಸೆಟ್ಟು, ಇಷ್ಟು ಮುಖ್ಯವಾದ ಸ ಸೆಟ್ಟುಗಳು.
ಅಲ್ಲಿ ದಶಾವತಾರ ಇದೆ. ಹಾಂ ಹಾಂ ಹ್ಞೂ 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 ನಮ್ಮ ಭಾರತೀಯ ಪರಂಪರೆಯಲ್ಲಿ ಗ್ರಾಮೀಣ ಭಾಗದ ಅನೇಕ ಹಬ್ಬ ಉಸ್ ಉತ್ಸವಗಳಿಗೆ ಭಾಳಷ್ಟು ಹೆಗ್ಗಳಿಕೆ ಇದೆ.
ಹ್ಞೂ
ನೀವು ಪಟ್ಟದ ಗೊಂಬೆಗಳ ಹಿಡಿದ ಜೊತೆಗೆ ದಶಾವತಾರ ಇದೆ, ಎಲ್ಲ ದೇವಾನು ದೇವತೆಗಳ ಗೊಂಬೆಗಳಿವೆ.
ಹ್ಞೂ ಹ್ಞೂ
ಕೆಲವೊಂದು ಅಡಿಗೆ ಮನೆಗೆ ಸಂಬಂಧಪಟ್ಟಂಥ ಮಜ್ಜಿಗೆ ಮಾಡೋದು ಇರ್ಬೋದು, ಊಜಿ ತೆಗೆದುಕೊಂಡು ಮತ್ತೊಂದು ಕಡೆಗೆ ಹೋಗಿ ನೀರು ತರೋದು ಇರ್ಬೋದು, ಆ ಎಲ್ಲ ಗೊಂಬೆಗಳು ನೋಡ್ತಾ ಇದ್ರೆ ನಮ್ಮ ದೇಶೀಯ ಒಂದು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಾ ಇದೀವಿ ಅಂತ ಅನಿಸ್ತದೆ.
ಅದು ಹ್ಞೂ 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 ಹಾಂ
ಹಾಗಾದ್ರೆ ಈ ಗೊಂಬೆಗಳು ಇಡೋದ್ರಿಂದ ಮುಂದಿನ ಪೀಳಿಗೆಗೆ ತಾವೇನು ಹೇಳಬಲ್ರಿ?
ಅದು ನಮಗೆ ಒಳ್ಳೆಯದಾಗುತ್ತೆ. ದೇವರಿಗೆ ನಾವು ದೇವ್ರನ್ನ ಕೂಡಿಸಿ ಎಲ್ಲ ಮಾಡಿದ್ರೆ ಎಲ್ಲ ಥರದ್ದು ಒಂದು ಥರ ಮಕ್ಳಿಗೆ ಒಳ್ಳೇದು ಮಾಡ್ತಾರೆ ದೇವರು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತೀವಿ.
ಈ ಗೊಂಬೆಗಳನ್ನು ಕೂಡಿಸ್ಬೇಕಾದ್ರೆ ಕೆಲವೊಂದು ನಿಯಮಗಳಿವೆ.
ಹ್ಞೂ
ಒಂದು ಹಂತ, ಮೂರು ಹಂತ, ಐದು ಹಂತ, ಏಳು ಹಂತ, ಒಂಬತ್ತು ಹಂತ ಅಂತ. ಎಷ್ಟು ಹಂತಗಳಲ್ಲಿ ತಾವು ಗೊಂಬೆಗಳನ್ನು ಕೂಡಿಸಿದ್ರೆ?
ನಾವು ಸಾಮಾನ್ಯವಾಗಿ ಮ ಫಸ್ಟ್ನೇ ಸರಿ ಮೂರೇ ಮೂರೇ ಆಗಿತ್ತು, ಆಮೇಲೆ ಐದು, ಒಂಬತ್ತು.
ಗೊಂಬೆಗಳು ಜಾಸ್ತಿ ಆದಂಗೆಲ್ಲ ಹಂತಗಳು ಜಾಸ್ತಿ ಮಾಡಿದ್ರು.
ಹ್ಞೂ ಹ್ಞೂ
ಯಾಕೆ ಹೀಗೆ ಕೂಡಿಸ್ಬೇಕಂತ ಇದೆ?
ಅದು ಪ ಸಾಮಾನ್ಯವಾಗಿ ಬೆ ಬ ಸಮ ಸಂಖ್ಯೆಯಲ್ಲಿ ಕೂರಿಸಲ್ಲ, ಯಾವುದಾದ್ರೂ ಬೆಸ ಸಂಖ್ಯೆನೇ ಕೂರ್ಸೋದು.
ಹ್ಞೂ ಬೆಸ ಸಂಖ್ಯೆಯಲ್ಲಿ ಇರಬೇಕಂತ. ಈ ಗೊಂಬೆಗಳನ್ನು ಕೂಡಿಸ್ಬೇಕಾದ್ರೆ ಒಂದು ಅರ್ಥದಲ್ಲಿ ದೈವ ಅಂತೀವಿ.
ಹೌದು,
ಯಾಕಂದರೆ ಬೊಂಬೆ ಆಟವಯ್ಯ ಅಂತೀವಿ, ಆಡ್ಸೋನ್ ಮೇಲಿರ್ತಾನೆ ಸೂತ್ರಧಾರ, ನಾವೆಲ್ಲ ಗೊಂಬೆ ಇದ್ದಂಗೆ.
ಅವ್ರು ಹೆಂಗೆ ಆಡಿಸ್ತಾರೋ ನಾವು ಹಂಗೆ ಆಡುತ್ತಾನೆ.
ಹಾಗೆಯೇ ಈ ಗೊಂಬೆಗಳನ್ನ ಇಟ್ಟ ಮೇಲೆ ಬೆಳಗಿನ ಜಾವ ಅಥವಾ ಸಂಜೆ ಜಾವ ಪೂಜೆ ಮಾಡಬೇಕನ್ನೋಂಥ ಪದ್ಧತಿ ಕೂಡ ಇದೆ ಅಂತ ಕೇಳಿದ್ದೆ.
ಹ್ಞೂ ಹ್ಞೂ
ಹೇಗೆ ಪೂಜೆ ಮಾಡ್ತೀರ ತಾವು?
ಪೂಜೆ ಇವಾಗ ಮಾಡಿದ್ರಲ್ಲ ನಮ್ಮ ಸೊಸೆ, ಹಾಗೆ ಬೆಳಗ್ಗೆ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ಮಾಡ್ತಾರೆ.
ಬೆಳಿಗ್ಗೆ ಒಂದು ಸರಿ ಮತ್ತು ಸಂಜೆ ಒಂದು ಸರಿ ಪೂಜೆ ಮಾಡ್ತೀವಿ.
ಸಾಯಂಕಾಲ
ಪೂಜೆ ಆದಮೇಲೆ ಇದು ಇಂಥದಕ್ಕೆ ಇಂಥದ್ದೇ ನೈವೇದ್ಯ ಮಾಡ್ಬೇಕಂತ ಏನಾದರೂ ಇದೆಯಾ?
ಹ್ಞೂ ಮಾಡ್ತಾರೆ. ದಿವಸ ಸ್ವೀಟ್ ಮಾಡ್ತಾಳೆ,
ಏನು ನೈವೇದ್ಯ ಮಾಡ್ತೀರಾ?
ಕೊಬ್ಬರಿ ಬರ್ಫಿ ಮಾಡ್ತಾಳೆ, ಸಜ್ಜಿಗೆ ಗೋಧಿ ಸಜ್ಜಿಗೆ ಮಾಡ್ತಾಳೆ, ಕೇಸರಿ ಬಾತ್ ಮಾಡ್ತಾಳೆ, ಸಕ್ಕರೆ ಪೊಂಗಲ್ ಮಾಡ್ತಾಳೆ, ಪುಳಿಯೋಗರೆ ಮಾಡ್ತಾರೆ. ಆ ಥರ ಹೇಳ್ತಾರೆ, ಯಾವುದಾದ್ರೂ ಒಂದೊಂದು ಮಾಡ್ತಾರೆ. ನಾ ಇವತ್ತು ಸ ಉಸ್ಲಿ ಮಾಡಿದ್ದಾರೆ, ಸರಸ್ವತಿ ಪೂಜೆ ಅಂತ ಕಡಲೆಕಾಳು ಉಸ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಅದು ಅಷ್ಟಮಿ ದಿವಸ ವಡೆ ಮಾಡಬೇಕು ಅಂತ ಮಾಡ್ತಾಳೆ. ಎಲ್ಲ ಅವ್ರ ತಾಯಿ ಮನೇಲಿ ಅಭ್ಯಾಸ ಇದೆಯಲ್ಲ, ಮಾಡ್ತಾರೆ. ನಾವು ನಮ್ಮ ಮನೆ, ನಮ್ಮ ತವರು ಮನೇಲಿ ಪದ್ಧತಿ ಇಲ್ಲ.
ಸಂಜೆ ಮತ್ತು ಬೆಳಗಿನ ಜಾವ ಪೂಜೆ ಮಾಡ್ತಾಯಿದ್ರು.
ಹ್ಞೂ
ಈ ಸಂಜೆ ಗೊಂಬೆ ಅಂದ ತಕ್ಷಣ ಚಿಕ್ಕ ಮಕ್ಕಳು ಕೂಡ ಆಟ ಆಟದ ಗೊಂಬೆ ನೋಡ್ಬೇಕಂತ ಆಸೆ.
ಹೌದು.
ಸುತ್ತಮುತ್ತಲು ಅನೇಕ ಜನ ಈ ಗೊಂಬೆಗಳು ನೋಡ್ಲಿಕ್ಕೆ ಬರ್ತಾರೆ.
ಹ್ಞೂ ಬೇಕಾದಷ್ಟು ಜನ ಬರ್ತಾರೆ.
ಆ ಬಂದಂಥ ಮಹಿಳೆಯರಿಗೆ ತಾವೇನಾದರೂ ಉಡುಗೊರೆಯಾಗಿ ಏನಾದರೂ ಕೊಡ್ತೀರಾ?
ಅಲ್ಲ. ಹ್ಞೂ ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ ಕೊಟ್ಟು ಒಂದು ವಿಳೆ ಬಾಳೆಹಣ್ಣಾಗಲಿ, ವಿಳೆ ಬೆಲ್ಲ ಆಗಲಿ ಇಟ್ಟು ಕೊಡ್ತೀವಿ.
ಹ್ಞೂ
ಹಾಗೆ ವಿಳೆದೆಲೆ ಇಟ್ಕೊಂಡು ಕೊಡೋಲ್ಲ, ಕಡಲೆ ಹಿಟ್ಟು ಮಾಡಿ ಕಡಲೆ ಹಿಟ್ಟು ಬಂದವರಿಗೆಲ್ಲ ಪ್ರಸಾದ ಕೊಡ್ತಾಳೆ.
ಬಂದ ಸುಮಂಗಲಿ ಎಲ್ಲರೂ ಕೂಡ ಅರಿಶಿನ ಕುಂಕುಮ ಕೊಡೋ ಜೊತೆಗೆ ಬಾಗಿನ ಅನ್ನುವಂಥ ರೀತಿಯಲ್ಲಿ ಒಂದು ಉಡಿಗೆ ಕೊಟ್ಟು ಕಳಿಸ್ತಾರೆ.
ಎಲ್ಲರಿಗೂ ಅರಿಶಿನ ಕುಂಕುಮ. ಹ್ಞೂ ಹ್ಞೂ ಹ್ಞೂ
ಅದೊಂದು ಗೌರವ ಸಂಕೇತ ಮತ್ತು ಮುತ್ತೈದೆಗೆ ಒಂದು ಗೌರವ ಕೊಡುವಂಥದ್ದು.
ಹೌದು ಹೌದು.
ಹಾಗೆಯೇ ಈ ಎಲ್ಲ ಗೊಂಬೆಗಳಲ್ಲಿ ಬಹಳ ವಿಶೇಷವಾದ ಮತ್ತೊಂದಿದೆ. ಒಂದು ಬಂಡಿ ಇದೆ, ಎತ್ತು ಇದೆ, ತರಕಾರಿ ಮಾರೋದಿದೆ.
ಹ್ಞೂ ಹ್ಞೂ
ಅದು ನೋಡ್ತಾ ಇದ್ದರೆ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಈ ಎತ್ತುಗಳು ಅಥವಾ ಆಕಳು ಅನ್ನುವಂಥದ್ದು ನಮಗೆ ಮರೆ ಆಗ್ತಾ ಇದೆ.
ಇಲ್ಲ, ಮೈ ಮೈಸೂರಿನಲ್ಲಿಯೂ ಗ ಎದ ಗಾ ಅವರು ಜಾಸ್ತಿ ಇದರಲ್ಲೇ ಮಾಡಿಸಿರ್ತಾರೆ, ಬಂಗಾರದಲ್ಲೇ ಮಾಡ್ಸಿರ್ತಾರೆ. ಅದೆಲ್ಲ ಇವಾಗ ಬಂಗಾರದೆಲ್ಲ ಕಡಕ್ಕೂ ಟೈಮು ಇಲ್ಲ, ಮಾಡ್ಸೋಕ್ಕೂ ಆಗಲ್ಲ. ಮೈಸೂರಲ್ಲೆಲ್ಲ ಬಂಗಾರದ್ದೇ ಇದೆ, ಅರಮನೆಗಳೆಲ್ಲ ಬಂಗಾರದ್ದೇ ಇದೆ. ಹಾಗೆ ಅದಾಗ ಹಾಗೆ ಸುಮ್ಮನೆ ಸಿಕ್ಕಿದ್ದನ್ನು ತಗೊಂಬಂದಿರೋದು.
ಚಿಕ್ಕ ಮಕ್ಕಳ ಕೈಯಾಗಿ ಏನು ಕೊಟ್ಟರು ಖುಷಿ ಆಗುತ್ತೆ ಅನ್ನುವಂಗೆ
ಇದೆಲ್ಲ ಚಿಕ್ಕ ನಮ್ಮ ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕೆ ತಂದಿದ್ದು ಇದೆ ಶ್ರೀರಂಗದಲ್ಲಿ.
ಆಟದ ಸಾಮಾನಿದೆ. ನಮ್ಮ ಮಹಾಭಾರತದಲ್ಲಿ ಕವಡೆ ಆಟ ಅಂತ ಇತ್ತು ಅಲ್ವಾ?
ಹ್ಞೂ
ಅದರ ಜೊತೆಗೆ ಈ ಗ್ರಾಮೀಣ ಭಾಗದಲ್ಲಿ ಒತ್ತು ಕಳೆಯೋಕ್ಕೋಸ್ಕರ ಅಳಿಗುಳಿ ಮನೆ, ಹುಲಿ ಮನೆ ಆಟ ಅಂತ ಆಡ್ತಿದ್ರು.
ಅವಳಿಗೆ ಹ್ಞೂ
ಇಲ್ಲಿ ಅಳಿಗುಳಿ ಮನೆ ಅಂತ ಇಟ್ಟಿದ್ದೀರಿ.
ಹ್ಞೂ ಹ್ಞೂ
ಇದು ಕಟ್ಟಿಗಿಂದ ಮಾಡಿಸಿದಂಥದ್ದು.
ಕ ಹಲವಾರು ವರ್ಷಗಳ ಹಿಂದೆ ಒಂದು ದೇವಸ್ಥಾನದಲ್ಲಿ ಕಲ್ಲಿದ್ದರೆ ಆ ಕಲ್ಲಿನಲ್ಲೇ ತೆಗ್ದು ತೆಗೆದು ಆಡ್ತಿದ್ರು.
ಹೌದೌದು.
ಈ ಅಳಿಗುಳಿ ಮನೆಯ ವಿಶೇಷತೆ ಏನ್ರಿ?
ವಿಶೇಷ ಹುಡುಗರಿಗೆ ಆಟ ಆಡೋಕ್ಕೆ ಅಷ್ಟು, ಇನ್ನೇನು ವಿಶೇಷ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅಳುಗುಳಿ ಮನೆ ವಿಶೇ ವಿಶೇಷ ಆಡೋದು ಒಂದು. ಶ್ರೀ ಶ್ರೀರಂಗದಲ್ಲಿ ಎಲ್ಲ ಅಳುಗುಳಿ ಮನೆ ಎಲ್ಲದೂ ಕಳೆದಿದ್ದಾರೆ ಶ್ರೀರಂಗದಲ್ಲಿ.
ಮನೋರಂಜನೆಗೋಸ್ಕರ ಆಡ್ತಾ ಇದ್ದಾರೆ. ಹಾಂ. ಹ್ಞೂ ಹ್ಞೂ
ಅಲ್ಲಿ ಶ್ರೀ ಬ ಯಮ ಏನಂತಾನಂತೆ, ಶ್ರೀರಂಗಕ್ಕೆ ಹೋಗಿದ್ದೀಯಾ, ದೇ ರಂಗನಾಥ ದೇವ್ರನ್ನ ಬರೋದನ್ನು ನೋಡಿದ್ರ ಮೂರು ಮೂರು ಬಾಗಿಲಲ್ಲುವೆ ಅಂತ ಅವಳು ರಂಗನಾಥ ಹೆಣಸಿ ಹೀಗೆ ಬೆರಳಿಟ್ಕೊಂಡು ನಾಲ್ಕು ಕುಳಿ, ಒಂದು ಮಧ್ಯದಲ್ಲಿ ಒಂದು ಕುಳಿ, ಐದು ಕುಳಿನೂ ಇಷ್ಟಿಷ್ಟು ಉದ್ದ ಗುಂಡಿಯಾಗಿದೆ ಒಂದು ಕಲ್ಲಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ವೈಕುಂಠ ಏಕಾದಶಿ ದಿವಸ ಮಾತ್ರ ನೋಡ್ಬೋದು.
ಹ್ಞೂ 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 ನಂದು ಸಾಕ್ಷಾತ್ ಭಗವಂತನೇ ಆ ಆಟದಲ್ಲಿ ತಲ್ಲೀನರಾಗಿದ್ದ ಅಂತ.
ಹ್ಞೂ, ಅವಳು ಮೂರು ಬಾಗಿಲಲ್ಲಿ ಮಲಗಿರ್ತಾನಲ್ಲ, ಯಾವ ಬಾಗಿಲಲ್ಲಿ ಬರ್ತಾನೆ ಅಂತ ಅವಳಿಗೆ ಗೊತ್ತಿರಲ್ಲ.
ಹಾಂ ಹಾಂ.
ಮದುವೆ ಆಗೋಕೆ ಮುಂಚೆ ಆಂಡಾಳು ತಾಯಿ ಇದ್ದಾರಲ್ಲ ಅವರು, ಅವರಿಗೆ ಅವಳು ತುಳಸಿ ಗಿಡದಲ್ಲಿ ಸಿಕ್ಕಿದ್ದು ಆಳ್ವಾರ್ಗೆ, ನಮ್ಮ ಆಳ್ವಾರ್ಗೆ.
ಹ್ಞೂ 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 ಹ್ಞೂ
ಅವಳು ಯಾವ ಬಾಗಿಲಲ್ಲಿ ಬರ್ತಾನೆ ಅಂತ ನೋಡ್ತಾ ಇರ್ತಾಳಂತೆ. ಅದಕ್ಕೆ ಮೂರು ಬಾಗಿಲಲ್ಲೂ ಒಂದು ಬಾಗಿಲು ಕೈ ಊರ್ಕೊಂಡು ಹೀಗೆ ನೋ ಮೂರು ಬಾಗಿಲಲ್ಲೂ ನೋಡ್ತಾ ಇರ್ತಾಳಂತೆ.
ಹ್ಞೂ
ನೀನು ಮೊಮ್ಮಕ್ಕಳನ್ನ ಕಂಡಿದೀಯಾ, ಅಳುಗುಳಿ ಮಾಡಿ ಕುಳಿ ನೋ ಐದು ಕುಳಿ ಮೂರು ಬಾಗಿಲು ನೋಡಿದೀಯಾ ಅಂತ ಯಮ ಮೊಮ್ಮಕ್ಕಳಾಗಿದೆಯಾ ನಿನಗೆ, ಹೆಣ್ಮಕ್ಳು ಮೊಮ್ಮಕ್ಕಳಾಗಿದ್ದಾರಾ ಅಂತ ಮ ಕೇಳ್ತಾನಂತೆ ಯಮ.
ಹ್ಞೂ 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 ಹ್ಞೂ
ಅದು ಇತಿಹಾಸ ನಮ್ಗೆ ಅಲ್ಲಿ ಶ್ರೀರಂಗದಲ್ಲಿ ಹೇಳಿದ್ದು.
ಸಿಗುತ್ತೆ. ಈಗ ಗ್ರಾಮೀಣ ಆಟಗಳಿಗೂ ಕೂಡ ಒಂದು ಹಿನ್ನೆಲೆ ಇದೆ ಅಂದಂಗಾಯಿತು.
ಹೌದು ಹೌದು.
ತಾವು ಇಟ್ಟಂಥ ಅನೇಕ ಗೊಂಬೆಗಳಲ್ಲಿ ಅಲ್ಲಿ ಅನಂತ ಶಯನ ಇದ್ದಾನೆ, ಅಂದರೆ ನಮ್ಮ ಮಲಗಿರುವಂಥ ವಿಷ್ಣು.
ಹ್ಞೂ ಹ್ಞೂ
ಬಹುಶಃ ಅನಂತ ಶಯನ ಅಂದ ತಕ್ಷಣ ನಮ್ಗೆ ನೆನಪಾಗೋದು ತಮಿಳುನಾಡು.
ಹೌದು,
ಅದ ನಂತರದಲ್ಲಿ ಮತ್ತೊಂದು ದೇವಸ್ಥಾನ ರಂಗನಾಥ ಬೆಟ್ಟ ಅಥವಾ ರಂಗನಾಥ ಅಂತೀವಿ.
ರಂಗನಾಥ. ಹ್ಞೂ ಹ್ಞೂ ಅದು ಶ್ರೀರಂಗಪಟ್ಟಣದಲ್ಲಿ
ವಿಜಯನಗರ ಸಾಮ್ರಾಜ್ಯ, ನಮ್ಮ ವಿಜಯನಗರ ಜಿಲ್ಲೆಯ ಹೂವಿನಡಗಲಿ ತಾಲೂಕಿನ ಹೊಳಲಲ್ಲೂ ಕೂಡ ಅನಂತ ಪದ್ಮಶಯನ ಗುಡಿ ಇದೆ.
ಇದೆ. ಹ್ಞೂ, ನೋಡಿದ್ದೀನಿ.
ನಮ್ಮ ಹಂಪಿ ಏನಿದೆಯಲ್ಲ ಈ ವಿಜಯನಗರ ಸಾಮ್ರಾಜ್ಯದ ವೈಭವದಲ್ಲಿ ಅಲ್ಲಿ ಅನಂತಶಯನ ಗುಡಿ ಅಂತ ಒಂದು ಊರೇ ಇದೆ.
ಹ್ಞೂ
ಆದರೆ ಆ ದೇವಸ್ಥಾನದ ಒಳಗಡೆ ಮೂರ್ತಿ ಇಲ್ಲ. ಬಹುಶಃ ರಜಾಕರ ಹಾವಳಿಯಲ್ಲಿ ಧ್ವಂಸ ಆಗಿರುವಂಥದ್ದು. ನೀವು ಮೂರು ಮೂರ್ತಿಗಳನ್ನು ಇಟ್ಟಿದ್ದೀರ ಅನಂತ ಶಯನ ಮೂರ್ತಿ, ಅದೇನು ವೈಶಿಷ್ಟ್ಯತೆ ಇದೆಯಾ?
ಹ್ಞೂ ವೈಶಿಷ್ಟ್ಯತೆ ಇದೆ. ಶ್ರೀರಂಗಪಟ್ಟಣ ಆದಿರಂಗನಾಥ, ಶಿಂಷಾ ನದಿ ಹತ್ರ ಇರೋದು ಮಧ್ಯರಂಗನಾಥ, ಕೊನೆ ರಂಗನಾಥ ಶ್ರೀರಂಗಮ್ಮು, ಅಂತ್ಯಕಾಲ ಅಂತ್ಯರಂಗನಾಥ.
ಹ್ಞೂ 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 ಹ್ಞೂ
ಮೂರು ರಂಗನಾಥರನ್ನು ಒಂದೇ ದಿವಸ ನಮಸ್ಕಾರ ಹಾಕಿದರೆ ಅವರಿಗೇನು ಹುಟ್ಟು ಹುಟ್ಟು ಇಲ್ಲವಂತೆ.
ಹ್ಞೂ ಹ್ಞೂ ಮರು ಹುಟ್ಟು ಇಲ್ಲ, ಮೋಕ್ಷ ಸಿಗುತ್ತಂತ.
ಅವಲಿದು ಇತಿ ಮರು ಹುಟ್ಟಿಲ್ಲ ಇತಿಹಾಸ ಇತಿಹಾಸ ಅಲ್ಲಿ.
ಹ್ಞೂ ಹ್ಞೂ ನಮ್ಮಲ್ಲೇನು ಐದು ಹನುಮಂತ ದೇವರ ದರ್ಶನ ಮಾಡ್ಕೊಂಬಂದ್ರೆ ಯಾವ ರೀತಿ ಮೋಕ್ಷ ಸಿಗುತ್ತೋ ಹಂಗೆ ತ್ರಿರಂಗ ದರ್ಶನ ಆದರೆ ಮೋಕ್ಷ ಸಿಕ್ಕಂಗ ಅಂತ.
ಹಾಂ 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 ಶ್ರೀರಂಗ ದರ್ಶನ ಮೋಕ್ಷ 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 ಸಿಕ್ತಂಗೆ. ಅದು ವೈಕುಂಠ ರಂಗ, ಶ್ರೀರಂಗದ್ದು ವೈಕುಂಠ ರಂಗನಾಥ.
ಹ್ಞೂ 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 ವೈಕುಂಠ ರಂಗನಾಥ. ಕೆಲವೊಂದು ಲೋಹದ ಮೂರ್ತಿಗಳಿವೆ, ಆ ಎಲ್ಲ ಮೂರ್ತಿಗಳನ್ನು ನೀವೆಲ್ಲಿ ತೆಗೆದುಕೊಂಡಿದ್ರಿ?
ಹ್ಞೂ ಅದೆಲ್ಲ ಇದು ಗೊರವನಹಳ್ಳಿ ಲಕ್ಷ್ಮೀ, ಗೊರವನಹಳ್ಳಿ ಆಂಜನೇಯ ಲಕ್ಷ್ಮಿ ಎಲ್ಲದನ್ನು ಗೊರವನಹಳ್ಳಿ ತಗೊಂಬಂದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ತೊಟ್ಲು ಶಿಶುವು ಬೆಂಗಳೂರಲ್ಲಿ ಕ ಮೆಟಲ್ಸು ಕೃಷ್ಣ ಎಲ್ಲದು ಬೆಂಗಳೂರಲ್ಲಿ ತಂದಿತ್ತು.
ಎಲ್ಲ ವೈಟ್ ಮೆಟಲ್ಸು ಅಥವಾ ಬೆಳ್ಳಿದು ಅದು?
White metals.
White metals. ಇದ್ರ ಜೊತೆಗೆ ಅಲ್ಲಿ ಒಂದು ವಿಶೇಷವಾದ ಗೊಂಬೆ ಇಟ್ಟಿದ್ದೀರಿ ಈ ದಶಾವತಾರದ ಕೊನೆಯಲ್ಲಿ, ಅದು ಯಾವ ಗೊಂಬೆ?
ಅದು ಶ್ರೀನಿವಾಸರು,
ಏನು ವಿಶೇಷತೆ
ತಿರುಪತಿ ಶ್ರೀ ವೆಂಕಟರಮಣ.
ಅಂದರೆ ಶ್ರೀನಿವಾಸ ಕಲ್ಯಾಣದ ಹಿನ್ನೆಲೆಯಲ್ಲಿ ಆ ಕಲ್ಯಾಣ ಆದಮೇಲೆ ಇದ್ದಿದ್ದ ಮೂರ್ತಿನೋ ಕಲ್ಯಾಣಿಗಿಂತ ಮೊದಲಿದ್ದಂಥ?
ಹಾಂ, ಇದ್ದಿದ್ದು ಇಲ್ಲ, ಕಲ್ಯಾಣ ಆಗಿದ್ದರೆ ಪದ್ಮಾವತಿ ಜೊತೆಗಿರ್ತಾಳೆ.
ಹ್ಞೂ
ಕಲ್ಯಾಣ ಆಗಿದ್ದೇ ಆದಮೇಲೆ ಅಲ್ಲಿ ಅವ್ರು ಶಿಲೆಯಾಗಿರ್ತಾರಲ್ಲ, ಅವಾಗ ತೆಗ್ದಿದ್ದು.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಮನೆಯಲ್ಲಿ ಕೃಷ್ಣನ ಗೊಂಬೆನ ಇಡಬೇಕು ಅಂತ ಹೇಳ್ತಾರೆ.
ಹ್ಞೂ.
ಹುಟ್ಟುವಂಥ ಮಕ್ಕಳು ತುಂಟಾಗಿ ಮುಂದೆ ಜಾಣರಾಗ್ತಾರಂತೆ. ಇಲ್ಲಿ ನೋಡಿದ್ರೆ ಒಂದಲ್ಲ, ಸುಮಾರು ಏಳೆಂಟು ಕೃಷ್ಣಗಳ.
ನಮ್ಮ ತಾಯಿ ನಮ್ಮ ತ ನಮ್ಮ ತಂದೆ ಪೂಜೆ ಮಾಡೋಕೆ ಬರ್ತಿದ್ರು. ಏನಮ್ಮ ಇಷ್ಟೊಂದು ಕೃಷ್ಣ, ಇವಾಗಲೇ ಮೂವತ್ತೈದು ಕೃಷ್ಣ ಇದ್ದಾರೆ ನಿಮ್ಮ ಮನೇಲಿ ಅಂತ ಅಂತ ಇದ್ರು. ಹಾಗೆ ನಮಗೆ ಸರಿಯಾಗಿ ದೇವ್ರ ಗಂಡು ಮಕ್ಕಳನ್ನು ಕೊಟ್ಟಿದ್ದಾನೆ, ಚೆನ್ನಾಗಿ ಬುದ್ಧಿವಂತರು ಆಗಿದ್ದಾರೆ ದೇವ್ರ ದಯೆಯಿಂದ.
ಯಾಕಂದರೆ ಬಹುಶಃ ನಿಮ್ಮ ಮಗನ ಹೆಸರು ಕೃಷ್ಣಮೂರ್ತಿ, ಆ ಕೃಷ್ಣನ ಮೇಲೆ ಪ್ರೀತಿ ಇರೋದ್ರಿಂದ ಇಷ್ಟೊಂದು ಕೃಷ್ಣ ಮನೆ ತುಂಬಿರುವುದು ಅನಿಸ್ತಾ ಇದೆ.
ಹ್ಞೂ
ಹಾಗೆಯೇ ಕೆಲವೊಂದು ವಿಶೇಷವಾದಂಥ ಅಲ್ಲಿ ಮದುವೆ ಮಂಟಪ ಇದೆ ನೋಡಿ.
ಹ್ಞೂ
ಗ್ರಾಮೀಣ ಭಾಗದಲ್ಲಿ ಮದುವೆ ಮಂಟಪ ಅಂದ್ರೆ ಏಳು ದಿನ ಮಾಡ್ತಾಯಿದ್ರು ಮದುವೆಗಳನ್ನು. ಈಗೆಲ್ಲ ನೋಡ್ರಿ ಮೂರು ಗಂಟೆ ಬಂದಿದೆ, ಬರ್ತಾ ಬರ್ತಾ ಮೂರು ತಾಸಿನಲ್ಲಿ ಹೋಗ್ತಾ ಇದೆ.
ಹೌದು, ಅದೇ ಹೌದು ಹೌದು. ನಮ್ಮ ತಾಯಿ ಮದುವೆ ಆಗಿದ್ದ ಐದು ದಿನವಂತೆ, ನಮ್ಮದೇ ಮದುವೆ ಎಲ್ಲ ಮೂರು ದಿವಸ ಆಗಿತ್ತು. ನನ್ನ ಮಗನ ಮದುವೆಯು ಮೂರು ದಿವಸ ಆಗಿತ್ತು. ಇವಾಗ ಇವಾಗ ಎರಡು ದಿನಕ್ಕೆ ಬಂದಿದೆ ನಮ್ಮ ಜನದಲ್ಲಿ.
ಈಗ ಎರಡು ದಿನಕ್ಕೆ ಬಂದಿದೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಭಾಳ ವಿಶೇಷತೆ ಅಂದರೆ ವಾಲ್ಮೀಕಿ ರಾಮಾಯಣ.
ಹೌದು.
ಆ ರಾಮಾಯಣಕ್ಕೆ ಸಂಬಂಧಪಟ್ಟಂಥ ರಾಮ, ಲಕ್ಷ್ಮಣ, ಸೀತೆ ಮತ್ತು ಹನುಮಂತನ ಒಂದು ಮೂರ್ತಿ ಭಾಳ ಚೆನ್ನಾಗಿ ಕಾಣ್ತದೆ.
ಹ್ಞೂ,
ಈ ಗೊಂಬೆ ಅಂತ ತಾವು ಇಲ್ಲಿ ತೆಗೆದುಕೊಂಡ್ರಿ.
ಇಲ್ಲೇ ಹರಿಹರದಲ್ಲಿ.
ಹಾಗೆಯೇ ಶಿವಾಜಿ ಮಹಾರಾಜ ಇದ್ದಾನೆ.
ಹ್ಞೂ
ರಾಜ ಮಹಾರಾಜನ ಗೊಂಬೆ ಶಿವಾಜಿ, ಏನು ಛತ್ರಪತಿ ಶಿವಾಜಿ, ಕುದುರೆ ಏರಿರುವಂಥ ಶಿವಾಜಿ ಇದ್ದಾನೆ.
ಹ್ಞೂ ಅದೆಲ್ಲ ಎಲ್ಲದೆಲ್ಲ ಈ ಹರಿಹರದಲ್ಲೇ.
ಹ್ಞೂ ತದನಂತರದಲ್ಲಿ ಹಾಂ ಜಾತ್ರೆ ಉತ್ಸವಗಳಲ್ಲಿ ತೆಗೆದುಕೊಂಡಿರುವಂಥದ್ದು ಗೊಂಬೆ ಅನಿಸುತ್ತೆ.
ಹೌದು ಹೌದು ಹೌದು.
ಭಾಳ ಸಂತೋಷಮ್ಮ. ಜೊತೆಗೆ ಇಲ್ಲಿ ನೋಡ್ರಿ ಸಂಗೀತ ವಾದ್ಯಗಳು ಇದೆ ನಮ್ಮ.
ಸಾಮಾನ್ಯ ಸಂಗೀತ ಹೇಳ್ಕೊಡ್ತಾಯಿದ್ರು ರಂಗನಾಥ್ ಅಂತ ಒಬ್ಬರು.
ಹಾಂ ಹಾಂ ಹಾಂ
ಅವರು ಅವರಿಗೂ ಹಗರೆ ಬೊಮ್ಮನಹಳ್ಳಿಗೆ ಹೋಗಿದ್ದರು ಇಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ಅವರು ಅಲ್ಲಿ ನಿಧನರಾದರು ಇವಾಗ ಈ ಕರೋ ಕೊರೋನಾ ಟೈಮಲ್ಲಿ.
ಹ್ಞೂ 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 ಅಂದರೆ ಸಂಗೀತದ ಮೇಲೆ ಭಾಳಷ್ಟು ಪ್ರೀತಿ ನಿಮ್ಮ ಕುಟುಂಬದವರಿಗೆ.
ನನಗೆ ನಮಗೆಲ್ರಿಗೂ ಸಂಗೀತ ಅಂದರೆ ಭಾರಿ ಪ್ರೀತಿ. ನಮ್ಮ ಮಕ್ಕಳು ಒಬ್ಬ ಸೀನಿಯರ್ ಮಾಡಿದ್ದಾನೆ, ಒಬ್ಬ ಸೀನಿಯರ್ ಹೊತ್ತಿಗೆ ಪಿ ಯು ಇಂಜಿನಿಯರ್ ಕಾಲೇಜ್ ಶುರುವಾಗ್ಬಿಡ್ತು, ಹೊರ್ಟೋದ. ಅವನು ಎಕ್ಸಾಮ್ ಬರೆದಿಲ್ಲ.
ಹ್ಞೂ ಅದೇನು ಹೇಳ್ತಾರೆ ಮ್ಯೂಸಿಕ್.
ಇಬ್ಬರು ಇಬ್ಬರು ಹೇಳ್ತಾಯಿದ್ರು ಕರ್ನಾಟಕ ಶಾಸ್ತ್ರೀಯ ಸಂಗೀತನ.
ಹೌದ್ರಿ, ಮ್ಯೂಸಿಕ್ ಇದೆ ಮೆಡಿಸಿನ್ ಆಫ್ ಮೈಂಡ್ ಅಂತಾರೆ. ಮನುಷ್ಯನ ಮನಸ್ಸಿಗೆ ದಿವ್ಯ ಔಷಧ ಅಂದರೆ ಸಂಗೀತ. ಮತ್ತು ತುಂಬ ಸಂತೋಷ. ಒಂದು ಕಡೆ ಸಂಗೀತ ಇದೆ, ಒಂದು ಕಡೆಗೆ ಈ ಹಾಂ ಹಾಂ ಯಾವ ನೃತ್ಯ ಮಾಡ್ತಾರೆ?
ಇವಾಗ ಮೊಮ್ಮಗಳು ಡ್ಯಾನ್ಸಿಗೆ ಹೋಗ್ತಾ ಇದ್ದಾಳೆ. ಯಾವ ನೃತ್ಯ ಇನ್ನೂ ಶುರುವಾಗಿಲ್ಲ, ತಾಳ ಹೇಳ್ಕೊಡ್ತಾ ಇದ್ದಾರೆ.
ಹಾಂ ಹಾಂ ಒಟ್ಟಾರೆಯಾಗಿ ನಿಮ್ಮಲ್ಲಿ ಸಂಗೀತನೇ ಇದೆ, ಈ ಸಂಗ್ರಹದ ಕಲೆ ಇದೆ, ಜೊತೆಗೆ ನೃತ್ಯದ ಕಲೆ ಇದೆ.
ಹ್ಞೂ ಇದೆ. ಹ್ಞೂ,
ಈ ಎಲ್ಲ ತ್ರಿವೇಣಿ ಸಂಗಮ ಇದ್ದಂಗೆ ಸಾಹಿತ್ಯ.
ನಾನು ಸಂಪ್ರದಾಯ ಹಾಡುಗಳು ನಮಗೆ ಹಳ್ಳಿ ಯಾವುದಕ್ಕೂ ಸೌಕರ್ಯ ಇರಲಿಲ್ಲ.
ಹಾಂ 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 ಹಳ್ಳಿ ಅಂದರೆ ಯಾವ ಊರು ತಮ್ಮದು?
ಸಂಪ್ರದಾಯದ ಹಾಡು ಹಾಡುಗಳೇ. ನಮ್ಮದು ಚನ್ನರಾಯಪಟ್ಟಣ ತಾಲೂಕು ಆಲ್ದಳ್ಳಿ ಅಂತ, ಸೇರಿರೋದು ಬೇಲೂರು ತಾಲೂಕು ಮಾದಿಹಳ್ಳಿ ಅಂತ.
ಆಲದಹಳ್ಳಿ ಕುಗ್ರಾಮ. ಹ್ಞೂ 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 ಆ ಹಳ್ಳಿಯಲ್ಲಿ ಇದ್ದುಕೊಂಡು ಹಾಡುಗಾರಿಕೆ ಕಲ್ತಾರೆ ತಾವು?
ಹ್ಞೂ ಹ್ಞೂ ಸಂಪ್ರದಾಯದ ಹಾಡುಗಳು ಬಾಕಿ ವಯಸ್ಸಾದವ್ರು ಹೇಳ್ಕೊಡ್ತಿದ್ರಲ್ಲ,
ಒಂದು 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 ನುಡಿ ಸಂಪ್ರದಾಯದ ಹಾಡು ಹೇಳ್ತಾರೆ, ನಮ್ಮ ವೀಕ್ಷಕರು ಕೇಳ್ತಾರೆ.
ಹೇಳ್ತೀನಿ. ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ಸ್ವಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿ ಕೆಟ್ಟಿರಲಿ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಕೂಗಲು ಅಷ್ಟಾಕ್ಷರದ ಮಹಾ ಮಂತ್ರದ ನಾಮದ ನಾರಾಯಣ. ಸಂತಸ ಹರಿ ನಿನ್ನ ಸಾಸಿರ ನಾಮವೋ ನಿನ್ನಂತ ರಂಗದೊಳಗಿರಿಸಿ ಎಂತೋ ಪುರಂದರ ವಿಠಲರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ನಾರಾಯಣ. ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ ನಾರಾಯಣ ನಾರಾಯಣ.
ದಾಸರೆಂದರೆ ಪುರಂದರ ದಾಸರಯ್ಯ ಅಂಥೇಳಿ ವ್ಯಾಸರಾಯರು ಒಂದು ಕಡೆ ಹೇಳ್ತಾರೆ. ಪುರಂದರ ದಾಸರ ಒಂದು ಕೀರ್ತನೆಯನ್ನು ನಿಮಗೆ ಈಗ ವಯಸ್ಸು ಎಷ್ಟಮ್ಮ?
ಎಪ್ಪತ್ತ ನಾಲ್ಕು.
ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಈ ರೀತಿ ನಮ್ಮ ಜೊತೆ ನಿಂತ್ಕೊಂಡು ಸುಮಧುರ ಕಂಠದಿಂದ ಆ ಶ್ರೀಮನ್ ನಾರಾಯಣನ ನುಡಿಸಿದ ಹಾಗೆ ಭಾಳ ಚ ಸುಂದರವಾಗಿ ಹಾಡಿದ್ರಿ.
ಅಲ್ಲ, ಚೆನ್ನಾಗಿ ಎಲ್ಲ ಚೆನ್ನಾಗಿ ಹೇಳ್ತಿದ್ದೆ ಸರ್. ಇವಾಗ ದನಿ ಇವಾಗ ಹುಷಾರು ತಪ್ಪ ಮೇಲೆ ಒಂದು ವರ್ಷದಿಂದ ಆಗಲ್ಲ, ದನಿ ನಡುಗುತ್ತೆ, ಕೈ ಕಾಲೆಲ್ಲ ನಡುಗುತ್ತೆ ಇವಾಗ.
ಇಲ್ಲ, ಭಗವಂತನ ಕೃಪೆ ನಿಮಗಿದೆ. ಈ ಸಂಪ್ರದಾಯ ಹಾಡುಗಳ ಜೊತೆಗೆ ಜನಪದ ಹಾಡುಗಳಿರ್ಬೋದು, ಬೀಸೋ ಕಲ್ಲಿನ ಹಾಡುಗಳಿರ್ಬೋದು, ಅವೆಲ್ಲನೂ ಕೂಡ ನೀವು ಕರಗತ ಮಾಡ್ಕೊಂಡಿರಿ. ನಿಜವಾಗ್ಲೂ ಯಾಕೆ ಈ ಹಾಡನ್ನು ನಿಮ್ಮ ಬಾಯಿಂದ ಕೇಳಬೇಕನ್ಸುತ್ತೆ ನಮಗೆ ಅಂದರೆ, ಮುಂದಿನ ಪೀಳಿಗೆಗೆ ಸಿನಿಮಾ ಹಾಡು ಬಿಟ್ಟರೆ ಯಾವ ಹಾಡು ಗೊತ್ತಿರೋದಿಲ್ಲ.
ಹೌದು ಹೌದು.
ಈ ಒಂದು ಸಂಸ್ಕೃತಿ ಹೇಳಿ.
ನಮ್ಮ ನಮ್ಮ ಯಜಮಾನ್ರು ನಾವು ಅವನು ಹೊಟ್ಟೆಲಿದ್ದಾಗಲೇ ಬಿಟ್ಟೋಗ್ಬಿಟ್ರು.
ಹ್ಞೂ ಹ್ಞೂ
ಆವಾಗ ನಮ್ಮ ಅತ್ತೆ ನಿನ್ಗೆ ಹೆಂಗೆ ಟೈಮ್ ಪಾಸ್ ಮಾಡ್ತೀಯ ಅಂತ ಲವಕುಶಲ ಕಾಳ್ಕ ಹೇಳ್ಕೊಟ್ರು.
ಹ್ಞೂ
ನಮ್ಮ ಅತ್ತೆ ಮನೇಲಿ ಹತ್ತು ವರ್ಷ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅತ್ತೆ ಟೈಮ್ ಪಾಸ್ ಮಾಡ್ಕೋ ಹೇಳ್ಕೊತ ಇವತ್ತು ಒಂದು ಸಾವಿರ ನುಡಿಯೋದು, ಅಷ್ಟು ದೊಡ್ಡನ ಹಾಡನ್ನು ದಿವಸ ಹೇಳ್ಕೊಡ್ತಿದ್ರು ನಮ್ಮ ಅತ್ತೆ ಕೂತ್ಕೊಂಡು.
ಹ್ಞೂ ಹ್ಞೂ ಒಂದು ನುಡಿ ಬರ್ತಾ ಲವಕುಶರ ಬಗ್ಗೆ ಹೇಳಿ ನೋಡೋಣ.
ಆ ಬರುತ್ತೆ. ಕೇಳು ಜನಮೇ ಜಯ ಚರಿತ್ರಿ ಪಾಲವೈಶಮು ಪಾಯ ಮುನಿಪತಿ ಭಾರತವನೇಳಿದರು ಬಹು ವಿಸ್ತಾರದಿಂದ ಆಗ ಮುನಿಕರು ದಿಶಿದ ಕುಶಲವ ರಾಘವರ ಸಂಗ್ರಾಮ ಕಥೆಗಳ ಈಗ ಭೂಮಿಯ ರಣವೇಕ್ಷ ಗಾನದಿ ಗಾನದಿಂದ. ತಂದೆ ಮಕ್ಕಳು ತಾವೇ ತಮ್ಮಳು ಒಂದೇ ಮತವಾಗಿರದೆ ರಣದೊಳು ನಿಂತು ಕಾದುವರುಂಟೆ ಪೇಳರೆ ಎಂದನ ಮುನಿಪ. ದರೆಯೊಳತ್ತು ಮವೆನಿಪ ಅಯೋಧ್ಯ ಪುರವನಾಳುವ ರಾಮಚಂದ್ರರು ಹೊರಟು ಕೈಕಾದೇವಿಗೋಸ್ಕರ ಪುರವನಕ್ಕೆ ಬರಲು ದುರುಳಕರ ದೂಷಣರ ಕೊಲ್ಲುತ್ತಿರಲು ಸೀತೆಯನ್ನು ಅಯ್ಯ ರಾವಣ ಕರಡಿ ಕಪಿ ಹಿಂಡುಗಳು ನೆರೆದತೆ ಸೇತು ಕಟ್ಟಿ ಹತ್ತು ಶಿರದನ ಪೆಡೆಯನೆಲ್ಲವ ಕತ್ತರಿಸಿದನು ಕುಂಭಕರ್ಣನ ಮಿತ್ರ ಜಾನಕಿ ಸಹಿತ ಅಯೋಧ್ಯ ಪುರವನಾಳುತ್ತಿರಲು.
ಬಹುಶಃ ನಾನು ಕೇಳಿದ ಲವಕುಶ ಅಂತ ಅಂದ್ಕೊಂಡೆ, ಇಡೀ ರಾಮಾಯಣದ ಕಥೆಯನ್ನು ಹೇಳಿಬಿಟ್ರು.
ಹ್ಞೂ
ಆಗಲೇ ಪುರಂದರದಾಸರ ಹಾಡು ಹೇಳ್ತಾ ವಿಷ್ಣುವಿನ ಸಹಸ್ರನಾಮವನ್ನು ಹೇಳಿಬಿಟ್ರು.
ಇದು ಬ ಫಸ್ಟು ಲವಕುಶರ ಕಾಲಕ್ಕೆ ಮುಂಚೆ the first ಹೇಳ್ಕೊಡ್ತಿರ್ತಾರಲ್ಲ ಮಹಾಭಾರತ ಪೂರ್ತಿ, ಅದು ಬ ಬಾಯಿ ಬಾಯಿಗೆ ಬರುತ್ತೆ, ಇನ್ಯಾವುದು ಬಾಯಿಗೆ ಬರಲ್ಲ.
ಒಂದು ಕಡೆ ಕುವೆಂಪುರು ಒಂದು ಮಾತನ್ನು ಹೇಳ್ತಾರೆ, ಕುಮಾರವ್ಯಾಸನ ಹಾಡಿನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ರೋಮಾಂಚನ ಆಗುವುದು. ಕುವೆಂಪು ಹೇಳಿದರು. ಆದರೆ ನಿಮ್ಮಲ್ಲಿ ಈ ಕಂಠದಲ್ಲಿ ಆ ಹಾಡನ್ನು ಕೇಳಿದ್ರಲ್ಲ, ನಮಗೂ ಕೂಡ ಭಾಳ ರೋಮಾಂಚನ ಆಗಿದೆ ಅಷ್ಟೇ.
ಇಲ್ಲ, ಓಂಕಾರ ಮಠದಲ್ಲಿ ಒಂದು ದಿವಸ ರುಕ್ಮಾಂಗ ಚರಿತ್ರೆ ಹೇಳಿದೆ.
ಓ ಹೋ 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 ಹ್ಞೂ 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 ಹ್ಞೂ
ರುಕ್ಮಾಂಗ ಚರಿತ್ರೆನೂ ಬರುತ್ತೆ. ಬಾ ಆಮೇಲೆ ಬ ಬ ಇದು ಬಂಡಿ ಹಾಡು ಹೇಳ್ ಕಲ್ ಕಲಿಸ್ತಿದ್ರು ತಿರುಪತಿಯಲ್ಲಿ.
ಹ್ಞೂ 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 ಹ್ಞೂ
ವೆಂಕಟರಮಣ ಸ್ವಾಮಿಗೆ ಹರಕೆ ಹೊತ್ಕೊಬಿಟ್ಟಿಲ್ಲಂತೆ, ಅವಳು ಬಂಡಿ ತಳೆದು ಕೊಪ್ಪಿಸ್ತೀನಿ, ನನಗೆ ಮಗು ಕೊಡು, ಬಂಜೆ ಎನಿಸ್ಕೋಬೇಡಬಾರ್ದು ನಾನು ಅಂತ ಹೇಳಿದ್ಲು ಅಂತ ಬಂಡಿ ಹಾಡು ಅವ ಹೇಳ್ಕ ಇಂಥ ಹರಕೆ ಹೊತ್ಕೋತಾರ ಅಂತ ಅತ್ತೆ ಮಾವ ಎಲ್ಲ ಬೈದು ಬ ಹಿಂದ್ಗಡೆ ಮುಂದೆ ಬಾಗಿಲು ಮಾಡ್ಕೊಂಡು ಮಗ ಮೈ ಹಿಂದ್ಗಡೆ ಮುಂದೆ ಮಾಡ್ಕೊಬಿಟ್ಟು ಮ ನಿಂತ್ಕೊಳ್ತಾರಂತೆ.
ಹ್ಞೂ ಹ್ಞೂ
ಅದು ಸೊಸೆ ಅಷ್ಟೊಂದು ಬೈದುಬಿಟ್ಟು ಆಮೇಲೆ ಸೊಸೆ ಏನಾದರೂ ಆಗಲಿ ದೇವರೇ ಗತಿ ಅಂತ ತಿಳ್ಕೊಂಡು ಎದೆ ಮೇಲೆ ಮಗು ಹಾಕೊಂಬಿಟ್ಟು ತಾನು ಮಲ್ಕೊಬಿಡ್ತಾಳಂತೆ.
ಹ್ಞೂ ಹ್ಞೂ
ಆವಾಗ ಆ ರಥ ಇವತ್ತಿಗೂ ಹಾಗೆ ಒಂದು ಹಾರ್ತಂತೆಲ್ಲ ರಥ. ನಮ್ಮ ತಂದೆ ಹೇಳಿದರು ಒಂದು ಸರಿ, ದಿವಸ ವರ್ಷ ವರ್ಷ ಹೋಗ್ತಿದ್ರು ನಮ್ಮ ತಂದೆ, ಹಿಂದಕ್ಕೆ ನೆಗೆದು ಹೀಗೆ ರಥ ಅಲ್ಲಿ ಮುಂದಕ್ಕೆ ಹೀಗೆ ನೆನೆ ನೆಗೀತಂತೆ.
ಹ್ಞೂ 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 ಹ್ಞೂ
ಆ ತಾಯಿ ಮಗು ಇಬ್ಬರು ಬದುಕಿದ್ದಂತೆ.
ಭಗವಂತನ ಲೀಲೆ.
ಹ್ಞೂ,
ಹ್ಞೂ ಭಕ್ತಿಗೆ ಒಲಿತನ ಅನ್ನೋದಕ್ಕೆ ಇದು ಒಂದೇ ದೃಷ್ಟಾಂತ.
ಅಂದ್ ನಮ್ಮ ತಾಯಿ ನಮ್ಮ ತಂದೆ ಒಂದು ಸರಿ ರ ವರ್ಷ ವರ್ಷ ಹೋಗ್ತಾಯಿದ್ರು, ಹದಿನಾರು ಹದಿನೆಂಟು ವರ್ಷ ಹೋದರು. ಅವರು ಹೋದಾಗ ಒಂದು ದಿವಸ ಒಂದು ಸರಿ ದ ರಥೋತ್ಸವ ಊರಲ್ಲಿ ತಿರ್ಗೋಕ್ಕಾಗಲ್ಲ ಅಂತ ಹೋಗ್ತಿರ್ಲಿಲ್ವಂತೆ. ಯಾವತ್ತೋ ಒಂದು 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 ಸರಿ ಹೋಗಿದ್ದು, ಹಾಗೆ ರಥ ಜಂಪ್ ಆಗುತ್ತೆ ಕಣಮ್ಮ, ಇವ್ಗಳು ನಾ ಹಾಡು ಹೇಳೋದು ಕೇಳ್ತಿದ್ರಲ್ಲ, ರಥ ಜಂಪ್ ಆಗುತ್ತೆ ಕಣಮ್ಮ ಅಂತ ಹೇಳಿದರು ಬಂದು.
ಕೇಳಿದಲ್ಲ ವೀಕ್ಷಕರೇ, ನಾವು ಕೇವಲ ದಸರಾ ಗೊಂಬೆ ಬಗ್ಗೆ ಮಾಹಿತಿ ತೆಗೆದುಕೊಳ್ಳೋಣ ಅಂತ ಬಂದ್ವಿ. ಅದೇನು ಹೇಳ್ತಾರೆ, ಆಗ್ಯಾವ ನಮ್ಮ ಜೋಳ ಉಳಿದಾವ ನಮ್ಮ ಹಾಡ, ಈಗ ಸಾಕವ್ವ ನಿನ್ನ ಕಲ್ಲ ಅಂದಂಗೆ ರಾಮಾಯಣ ಮಹಾಭಾರತದ ಶ್ಲೋಕಗಳನ್ನು, ಭಾಳ ಕಠಿಣವಾದ ಶಬ್ದಗಳನ್ನು ಅವರ ಈ ವಯಸ್ಸಿನಲ್ಲೂ ಕೂಡ ನಾಲಿಗೆ ಮೇಲೆ ಜೋಳ ಅಥವಾ ಶೇಂಗಾ ಹುರಿದ ಹಾಗೆ ಎಷ್ಟು ಸ್ಫುಟವಾಗಿ ಬಂದು ನೋಡಿ. ನಿಜವಾಗ್ಲೂ ಕೂಡ ಆ ಒಂದು ಶಕ್ತಿ ಆ ತಾಯಿ ಈ ದಸರಾ ಹಬ್ಬದಲ್ಲಿ ಅವರ ಕಂಠದಿಂದ ಏನು ಮಾಹಿತಿ ನಮಗೆ ಕೊಟ್ಟರಲ್ಲ, ಕೇಳಿದಂಥ ನಾವು ಧನ್ಯರು.
ನಡುಗಿ.
ವೀಕ್ಷಕರೇ, ನೀವು ಕೂಡ ಧನ್ಯರು. ಗೊಂಬೆ ಕೂಡಿಸಿದಂಥ ಮಾಹಿತಿಗಳನ್ನು ತಾಯಿ ರತ್ನಮ್ಮರು ನಮಗೆ ಹಂಚಿಕೊಟ್ರು. ಅವರ ಸುಪುತ್ರ ಇದ್ದಾರೆ, ಬನ್ನಿ ಅವ್ರನ್ನ ನಾವೆಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಕೃಷ್ಣಮೂರ್ತಿ ಅಥವಾ ರಾಜಣ್ಣ.
ರಾಜಣ್ಣ ಅಂತೇಳಿ. ನಿಮ್ಮ ತಾಯಿಯವರು ಗೊಂಬೆಗಳ ಬಗ್ಗೆ ಭಾಳಷ್ಟು ಮಾಹಿತಿಗಳು ನೀಡಿದರು. ಈ ಗೊಂಬೆ ಉತ್ಸವದ ಬಗ್ಗೆ ಅಥವಾ GOMBE HABBA ಬಗ್ಗೆ ತಾವೇನು ಹೇಳ್ತೀರಾ?
ನಮಗೂ ಭಾಳ ಖುಷಿಯಾಗುತ್ತೆ. ಅವರಿಗೆ ಏನು ಪ್ರೋತ್ಸಾಹ ಕೊಡ್ತಾಯಿದ್ದೀವಿ. ನಮಗೂ ಎಲ್ಲೆಲ್ಲಿ ಸಿಗುತ್ತೋ ಅದು ಗೊಂಬೆಗಳನ್ನ ಸಂಗ್ರಹಣ ಮಾಡಿ ಅವರಿಗೆ ತಂದು ಕೊಡ್ತಾ ಇರ್ತೀವಿ.
ಹ್ಞೂ
ನಾವು ಅಂಗಡಿ ಮಧ್ಯೆ ವ್ಯವಹಾರ ಮಾಡ್ಕೊಂಡು ಇದನ್ನು ಪ್ರೋತ್ಸಾಹ ಮಾಡ್ತಾಯಿರ್ತೀವಿ.
ತಮ್ಮ ವ್ಯವಹಾರದ ಮಧ್ಯದಲ್ಲೂ ಕೂಡ ಬಿಡು ಮಾಡಿಕೊಂಡು ಈ ಒಂಬತ್ತು ದಿನಗಳ ಹಬ್ಬದಲ್ಲಿ ತಮ್ಮ ತಾಯಿ ಮತ್ತು ತಮ್ಮ ಪತ್ನಿಯವರಿಗೆ ಸಹಕಾರ ನೀಡ್ತಾ ಇದ್ರಿ.
ಪತ್ನಿ. ಖಂಡಿತ.
ಬಹುಶಃ ನಿಮ್ಮ ಪತ್ನಿಯವರು ತಮ್ಮ ತಾಯಿ ಕಳೆದುಕೊಂಡ ಹಿನ್ನೆಲೆಯನ್ನು ನಿಮ್ಮ ತಾಯಿಯವರು ಭಾಳಷ್ಟು ಮಾಹಿತಿ ಕೊಟ್ಟರು.
ಖಂಡಿತ.
ಅವರ ತಾಯಿಯ ಸ್ಮರಣೆಗೋಸ್ಕರ ನೋಡಿ, ತವರು ಮನೆಯ ಹಬ್ಬವನ್ನು ಗಂಡನ ಮನೆಯಲ್ಲಿ ಆಚರಣೆ ಮಾಡಲಿಕ್ಕೆ ಅತ್ತೆಯವರು ಅವಕಾಶ ಮಾಡಿಕೊಟ್ಟದ್ದು ಕೇಳಿದರೆ ಬಹುಶಃ ಪದ್ಮಾವತಿ ವೆಂಕಟೇಶ್ವರ ನಿಮ್ಮ ಹೃದಯದಲ್ಲಿ ವಾಸವಾಗಿದ್ದಾರೆ ಅನ್ನುವಂಥ ಸಂತೋಷ ನಮಗೆಲ್ಲ ಭಾಸ ಆಗ್ತಾಯಿದೆ.
ಇರಲಿ, ಎಲ್ ಎಲ್ಲರ ಹಾರೈಕೆಯೂ ಅದೇ ಇದೆ, ನಮ್ಮ ಹಾರೈಕೆಯೂ ಅದೇ ಇದೆ. ಎಲ್ರಿಗೂ ಒಳ್ಳೆಯದಾದ್ರೆ ಸಾಕು, ಲೋಕೋದ್ಧಾರ ಆಗಬೇಕಷ್ಟೆ. ನಮ್ಮ ಮಕ್ಕಳು ಚೆನ್ನಾಗಿ ಓದಿದ್ದಾರೆ. ಇವರು ದ ಕೃಪೆಯಿಂದ, ಅಮ್ಮವ್ರ ಕೃಪೆಯಿಂದ ಮಕ್ಕಳು ಚೆನ್ನಾಗಿ ಓದಿ ಚೆನ್ನಾಗಿ ಬೆಳೆದು ಚೆನ್ನಾಗಿ ವಿದ್ಯಾವಂತರಾಗಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ಕೋತಾ ಇದ್ದಾರೆ. ನಾವು ನೆಮ್ಮದಿಯಾಗಿದ್ದೀವಿ. ಅದರಿಂದ ನಮಗೂ ಭಾಳ ಖುಷಿಯಾಗಿದೆ.
ಈ ಗೊಂಬೆಗಳನ್ನಿಟ್ಟಂಥವರು ನಿಮ್ಮ ನಮ್ಮ ಶ್ರೀಮತಿಯವರು ಗೀತಮ್ಮನ, ಸ್ವಲ್ಪ ಗೀತಮ್ಮನವರನ್ನು ಮಾತಾಡ್ಸೋಣ.
ಶ್ರೀಮತಿಯವರು. ಬನ್ನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ.
ಕಳೆದ ಹದಿನೆಂಟು ವರ್ಷಗಳಿಂದ ಭಾಳಷ್ಟು ಶ್ರಮ ಕೊಟ್ಟು ಎಲ್ಲ ಗೊಂಬೆಗಳನ್ನು ಕೂಡಿಸಿದ್ರಿ, ಇದಕ್ಕೆಲ್ಲ ಕೀರ್ತಿ ಕಳಶ ನಿಮ್ಮದೇ ಅಂತೇಳಿ ನಿಮ್ಮ ಅತ್ತೆಯವರು ಭಾಳ ಪ್ರೀತಿಯಿಂದ ಹೇಳಿದರು.
ಹೌದು, ನನ್ನೊಬ್ಬಳ ಕೈಯಿಂದ ಇಲ್ಲ, ನನ್ನೊಬ್ಬಳ ಕೈಯಿಂದ ಏನಾಗಲ್ಲ, ಎಲ್ಲ ಸಹಕಾರ ಕೊಟ್ಟಿದ್ದಾರೆ ಹುಡುಗರು, ಯಜಮಾನ್ರು, ತಾ ನಮ್ಮ ಅತ್ತೆಯವರು ಎಲ್ಲನೂ.
ಹ್ಞೂ
ನನ್ನ ಮಗಳು ಒಬ್ಬಳು ಇದ್ದಾಳೆ, ಅಂಗಡೀಲಿ ಇದ್ದಾಳೆ ಪಾಪ, ಅವಳಿಲ್ಲ ಇಲ್ಲಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ಕೂರಿಸಿದ್ದೀನಿ. ಇಲ್ಲಿ ಒಬ್ಬಳ ಕೈಲಿ ಏನೂ ಆಗಲ್ಲ.
ಅದೇ ಹಾಂ, ಎಲ್ಲರೂ ಕೈ ಕೈ ಜೋಡಿಸಿದರೆ ಹಾಂ ಹಾಂ ತೆನಿ ತೆನಿ ರಾಸಿ ಅನ್ನೋ ರೀತಿಯಲ್ಲಿ.
ಕೈ ಕೈ ಜೋಡಿಸಿದ್ರೆ ಹನಿ ಹನಿಗೂಡಿದ್ರೆ ಹಳ್ಳ ಅಂತಾರಲ್ಲ, ಹಾಗೆ ಎಲ್ಲರೂ ಸೇರಿ ಕೊಟ್ಟಿದ್ದಾರೆ.
ಹಾಗೆಯೇ ಈ ಗೊಂಬೆಗಳನ್ನ ಇಟ್ಟಿದ್ರಿ, ಭಾಳ ಚೆನ್ನಾಗಿತ್ತು, ನೋಡಿದ್ವಿ. ಇವೆಲ್ಲ ಆದಮೇಲೆ ಹಬ್ಬ ಮುಗಿದ ಮೇಲೆ ಇವನ್ನ ಹೆಂಗೆ ಸಂಗ್ರಹ ಮಾಡಿ ಇಟ್ಟಿರ್ತೀರಿ, ಹೇಗೆ ಎತ್ತಿಟ್ಟಿರ್ತೀರಿ?
ಒಂದೊಂದೇ ಗೊಂಬೆನ ತೊಗೊಂಡು ತೆಗೆದುಕೊಂಡು ಪೇಪರಲ್ಲಿ ಸುತ್ತಿ ರೆಟ್ಟಿನ ಬಾಕ್ಸು, ಟ್ರಂಕು ಎಲ್ಲ ಇದೆ, ಅದರಲ್ಲೆಲ್ಲ ಜೋಡಿಸ್ಬೇಕು.
ಹ್ಞೂ ಹ್ಞೂ ಒಂದು ವರ್ಷ ತನಕ ಕಾದಿಡಬೇಕಾಗುತ್ತೆ.
ನೀಟಾಗಿ ಕಾದಿಡಬೇಕು.
ಓಹೋ,
ಆ ಥರ ಮಾಡ್ಕೋಬಾರ್ದು, ನಿಧಾನಕ್ಕೆಲ್ಲ ಮತ್ತೆ ಮಾಡಿ ತೆಗೆದಿಡಬೇಕು.
ಸಹನೆ, ತಾಳ್ಮೆ, ಶಾಂತಿ, ನೆಮ್ಮದಿ ಬೇಕಾಗುತ್ತಲ್ವ ಗೊಂಬೆ?
ಹಾಂ, ಬೇಕಾಗತ್ತೆ. ಎಲ್ಲ ಸ್ನಾನ ಮಾಡ್ಕೊಂಡ್ಮೇಲೆ ಮಾಡಬೇಕು, ಸ್ನಾನಕ್ಕೆ ಮುಂಚೆ ಏನೂ ಮಾಡೋಂಗಿಲ್ಲ.
ಓಹೋ ಓ ಪ್ರತಿನಿತ್ಯನೂ ಸ್ನಾನ ಆದನೇ ಮಾಡಬೇಕು.
ಸ್ನಾನ ಮಾಡಿ ಸ್ನಾನ ಆದಮೇಲೆ ತೆಗೆದಿಡಬೇಕು.
ಹ್ಞೂ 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 ಹ್ಞೂ
ಸ್ನಾನಕ್ಕೆ ಮುಂಚೆ ಏನೂ ಇಳಿಸೋಂಗಿಲ್ಲ.
ಹಾಂ ಹಾಂ ನಿಮ್ಮ ಪ್ರಕಾರ ಬೊಂಬೆ ಅಂದರೆ ದೇವರು ಅನ್ನೋಂಥ ಭಾವನೆ ಇದೆ. ಯಾಕಂದರೆ ಬೊಂಬೆ ಆಡಿಸೋನು ಮೇಲೆ ಇದ್ದಾನೆ, ನಾವೆಲ್ಲ ಪಾತ್ರಧಾರಿಗಳು, ಅವನು ಸೂತ್ರಧಾರಿಗಳು.
ಹೌದು,
ಆ ಸೂತ್ರಕ್ಕೆ ನಾವು ಪಾತ್ರ ಸರಿಯಾಗಿದ್ದರೆ ಮಾತ್ರ ನಮ್ಮ ಜೀವನ ಪವಿತ್ರ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ತಾವು
ನಡೆಯುತ್ತೆ. ಹೌದು. ಓಂ ಮಲ್ಕೊಂಡಿದ್ದು ಎದ್ದು ಏನೂ ಮಾಡಬಾರ್ದು, ಎಲ್ಲ ಸ್ನಾನ ಮಾಡ್ಕೊಂಡು ಆಮೇಲೆ ಮಾಡಿದ್ರೆ ಎಲ್ಲ ಒಳ್ಳೆಯದಾಗತ್ತೆ ಅಂತ ಒಂದು ಭಾವನೆ.
ಪರಿಶುದ್ಧ ದೇಹ, ಪರಿಶುದ್ಧ ಮನಸ್ಸಿನಿಂದ ಪರಿಶುದ್ಧ ಭಗವಂತನನ್ನು ನಾವು ಪೂಜಿಸಿದರೆ ನಮ್ಮ ಹೃದಯದಲ್ಲಿ ವಾಸವ ಇರ್ತಾನೆ ಅನ್ನುವಂಥ ಮಾತನ್ನು ಹೇಳಿದರು.
ಹೌದು ಹೌದು.
ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ದಸರಾ ಗೊಂಬೆಗಳನ್ನು ನೋಡಲಿಕ್ಕೆ ಪ್ರತಿನಿತ್ಯ ನಮ್ಮ ರತ್ನಮ್ಮರ ಮನೆಗೆ ನೂರಾರು ಜನ ಮುತ್ತೈದೆಯರು ಗೊಂಬೆಗಳನ್ನು ನೋಡ್ತಾರೆ, ನೋಡಿ ತಮ್ಮ ಸಂತೋಷ ವ್ಯಕ್ತಪಡಿಸ್ತಾರೆ, ಹಾಗೆ ಅರಿಶಿಣ ಕುಂಕುಮ ಸ್ವೀಕರಿಸಿ ಹೋಗ್ತಾರೆ. ಈಗ ಈ ಗೊಂಬೆಗಳನ್ನು ನೋಡಲಿಕ್ಕೆ ಇಲ್ಲಿ ಕೂಡ ಅತಿಥಿಗಳು ಆಗಮಿಸಿದ್ದಾರೆ, ಅವರನ್ನು ನಾವು ವಿಚಾರಿಸೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಬೃಂದ.
ತಮ್ಮದು ಯಾವ ಊರು?
ಇದೇ ಊರು.
ಈ ಗೊಂಬೆ ನೋಡ್ಲಿಕ್ಕೆ ಬಂದಿದ್ದೀರಿ, ಹೇಗೆ ಅನಿಸ್ತದೆ ಗೊಂಬೆ ನೋಡಿದಾಗ?
ಹಾಂ, ತುಂಬ ಚೆನ್ನಾಗಿದೆ, ಎಲ್ಲ ಥರದ್ದು ಇಟ್ಟಿದ್ದಾರೆ.
ಏನು ವೈಶಿಷ್ಟ್ಯತೆ ಇದೆ ನಿಮಗೆ?
ದಸರಾ ಹಬ್ಬದ್ದು ಗೊಂಬೆ ವಿಶೇಷ.
ಹಾಂ
ಎಲ್ಲರ ಮನೇಲೂ ತುಂಬ ಇಡಲ್ಲ, ಇವ್ರ ಮನೇಲಿ ತುಂಬ ವರ್ಷದಿಂದ ಇಡ್ತಾ ಇದ್ದಾರೆ. ನಮ್ಮಮ್ಮ ಇಲ್ಲೇ ಅಂಗಡಿ ಮಾಡಿದರು, ಸಣ್ಣವರಿದ್ದಾಗಿಂದ ನೋಡ್ತಾ ಇದ್ದೀವಿ, ತುಂಬ ಇಷ್ಟ ಆಗುತ್ತೆ.
ಹ್ಞೂ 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 ಅಂತೂ ನೀವು ಏನಾದರೂ ಗೊಂಬೆಗಳು ಇಡಬೇಕಂತ ಮುಂದಾಲೋಚನೆ ಇದೆನಾ?
ಇದೆ, ಆದರೆ ನಮ್ಮ ಮನೇಲಿ ಪದ್ಧತಿ ಇಲ್ಲ ಅಂತ ಇಡಲ್ಲ.
ಹಾಂ ಹಾಂ ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ಕಾರ. ಅನಿತಾ.
ನೀವು ಗೊಂಬೆ ನೋಡ್ಲಿಕ್ಕೆ ಬರ್ತೀರಿ, ಪ್ರತಿ ವರ್ಷ ಬರ್ತಾ ಇದ್ದೀರಾ?
ಪ್ರತಿ ವರ್ಷವೂ ಬರ್ತೀವಿ, ಈಗೆಲ್ಲ ಏಳೆಂಟು ವರ್ಷ ಆಯಿತು ನಾವು.
ಏಳೆಂಟು ವರ್ಷದಿಂದ. ಏನು ಬದಲಾವಣೆ ಅನಿಸ್ತದೆ ನಿಮಗೆ ನೋಡ್ತಾ ಇದ್ದರೆ?
ಇಲ್ಲ, ವರ್ಷ ಒಂದು ಎರಡು ಗೊಂಬೆಗಳು ಹೆಚ್ಚಿಗೆ ಆಗ್ತಾನೇ ಇರ್ತವೆ.
ಹೆಚ್ಚಿಗೆ ಆಗ್ತಾ ಇದೆ.
ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಹಾಂ, ಗೊಂಬೆ ನೋಡಿದಾಗ ನಿಮ್ಮ ಮನಸ್ಸಿನಲ್ಲಿ ಬರುವ ಭಾವನೆಗಳೇನು?
ಅದು ಸಹನೆಯಿಂದ ತೆಗೆದು ಇಡೋದು ತೆಗೆಯೋದು ಅದು ಎಷ್ಟು ಮುಖ್ಯನೋ, ಅದು ಹೆಂಗೆ ಮಾಡ್ತಾರೆ ಅಂತ ನಾನು ಭಾಳ ಸರಿ ಬಂದಾಗ ಒಂದು ಸರಿ ಕೇಳ್ತೀನಿ ನಾನು ಅದನ್ನು ಅವ್ರಿಗೆ, ಹೆಂಗೆ ಇಡ್ತೀರಾ, ಹೆಂಗೆ ತೆಗಿತೀರಾ, ಭಾಳ ಸಹನೆ ಬೇಕು ಅಂತ ಹೇಳ್ತಿರ್ತೀನಿ.
ನೋಡ್ತಾ ಇದ್ರೆ ತುಂಟಾಟ ಆಡುವ ಮಕ್ಕಳಿದ್ದಂಗಿದ್ದಾವೆ ಒಂದೊಂದು ಗೊಂಬೆಗಳು, ಹಿಡ್ಕೊಂಡು ಮುದ್ದಾಡ್ಬೇಕನ್ಸುತ್ತೆ, ಆದರೆ ಎಲ್ಲಿ ಏನು ಆಗಿದಾವೋ ಅನ್ನುವಂಥ ಭಯ ಕೂಡ ಆಗ್ತಾ ಇದೆ ಅಲ್ಲ.
ಹ್ಞೂ ಹೌದು, ಭಯ.
ಅಂದರೆ ಭಾಳ.
ಆ ಪಿಂಗಾಣಿ ಗೊಂಬೆಗಳನ್ನೆಲ್ಲ ನೋಡಿ ಭಾಳ ಹುಷಾರಾಗಿಡೋದು, ಎಷ್ಟು ಜವಾಬ್ದಾರಿ ರೀ ಇದು, ಭಾಳ ಜವಾಬ್ದಾರಿ ಅಂತ ಹೇಳ್ತಿರ್ತೀನಿ ಅವ್ರಿಗೆ ನಾನು.
ಹಾಂ ಹಾಂ ಹಾಂ
ಅಂತೂ.
ಧನ್ಯವಾದಗಳು ಮೇಡಮ್. ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಮಾತ್ರ ಗೊಂಬೆಗಳನ್ನು ನೋಡ್ತಾ ಇದ್ವಿ. ಅಂದರೆ ಗೊಂಬೆಗಳು ಕೇವಲ ಮೈಸೂರಿಗಷ್ಟೇ ಸೀಮಿತನೋ? ಹಾಗೇನಿಲ್ಲ. ಯಾಕೆಂದರೆ ಕರ್ನಾಟಕದಾದ್ಯಂತ ಕೆಲವಂತ ಇದ್ದಂಥವರು ಅಥವಾ ಆ ಗೊಂಬೆಗಳನ್ನ ಇಡಬೇಕನ್ನುವಂಥ ಅಪೇಕ್ಷೆ, ಪ್ರೀತಿ, ವಿಶ್ವಾಸ ಇದ್ದಂಥವರು ಗೊಂಬೆಗಳನ್ನು ಕೊಡಿಸ್ಕೊಂತ ಬರ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯ ಹರಿಹರದಲ್ಲಿ ಸುಮಾರು ಏಳೆಂಟು ಮನೆಗಳಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಗೊಂಬೆ ಕೂಡಿಸ್ಕೊಂತ ಬರ್ತಾ ಇದ್ದಾರೆ. ನಮ್ಮ ರಾಜ್ಯದಿಂದ, ನಮ್ಮ ಸುತ್ತಮುತ್ತಲ ಜಿಲ್ಲೆಗಳಿಂದ ತಮ್ಮ ವೃತ್ತಿಗೋಸ್ಕರ ಏನು ವಿದೇಶಕ್ಕೆ ಹೋಗಿದರು, ವಿದೇಶದಲ್ಲೂ ಕೂಡ ಮೈಸೂರು ದಸರಾ ಗೊಂಬೆಗಳನ್ನು ಕೂಡಿಸೋದಿರುವಂಥ ಮಾಹಿತಿ ತಿಳಿದು ಭಾಳ ಸಂತೋಷ ಆಯಿತು. ಯಾಕಂದರೆ ಬ ಮೈಸೂರು ದಸರಾ ಕೇವಲ ಮೈಸೂರಿಗೆ, ಕರ್ನಾಟಕ, ಭಾರತಕ್ಕೆ ಅಷ್ಟೇ ಅಲ್ಲ, ವಿಶ್ವವಿಖ್ಯಾತಿ ಆಗಿರೋದ್ರಿಂದ ಈ ಮೈಸೂರು ಗೊಂಬೆಗಳ ಉತ್ಸವ ಇನ್ನೂ ನೂರಾರು ವರ್ಷ ಹೀಗೆ ಅಭಿವೃದ್ಧಿಯಾಗಲಿ, ಗೊಂಬೆಗಳು ಅತಿ ಹೆಚ್ಚು ಆದಂತೆ ಈ ಗೊಂಬೆಗಳ ಕೂಡಿಸುವ ಪದ್ಧತಿ ಮುಂದಿನ ಪೀಳಿಗೆಗೆ ಒಂದು ಹೊಸ ಕೊಡುಗೆಯನ್ನು ನೀಡಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಆಶಯ ಕೂಡ. ಧನ್ಯವಾದಗಳು.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, harihar.
ಕಳೆದ ನಲವತ್ತು ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, harihar.
ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, stop loss ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೆ?
ಸಂಪರ್ಕಿಸಿ C A Dayanand Bongale, Stock Market Training Institute, Rajajinagar first block, Bengaluru.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.
Nakshatra T V local news, ಇದು ನಿಮ್ಮದೇ ಧ್ವನಿ.